ಅಮ್ಮಯ್ಯ, ಪಾಪ, ಸರೋಜಮ್ಮ, ಏನಮ್ಮ ಮಾಡ್ತಿದ್ಯಾ? ಒತ್ತಾಗೋಯ್ತ್ ಕಣ್ ಬಾರಮ್ಮ. ಇನ್ನು ಏನೇನ್ ಮಾಡಿದ್ಯೋ? ಅಡಿಗೆ ಎಲ್ಲ ಆಯ್ತಿರಮ್ಮ? ಹಬ್ಬದ ಅಡಿಗೆ ಎಲ್ಲ ಮಾಡ್ದ? ಆ ಏನೇನ್ ಮಾಡಿದಳ ಈ ಹುಡುಗಿ ಗೊತ್ತಿಲ್ಲ. ನಾನು ಸ್ನಾನ ಮಾಡ್ಕೊಂಡ್ ಬರೋದು ಒಂದ್ರೇಟು ತೋಟ ಹೋಗಿದ್ದೆ, ಅಲ್ಲಿಂದ ಬರೋದು ಒತ್ತು ಬೇರೆ ಆಗೋಯ್ತು. ಆ ಸ್ನಾನ ಬೇರೆ ಮಾಡ್ಕೊಂಡ್ ಬರೋದು ಒತ್ತು ಬೇರೆ ಆಗೋಯ್ತು. ಪಾಪ ಒಬ್ಳೆ ಹುಡುಗಿ ಏನೇನಂತ ಮಾಡ್ತಾಳೆ. ಮನೆ ಕೆಲಸ ಎಲ್ಲ ಒಬ್ಳೆ ಮಾಡ್ಬೇಕು, ನೆಲ ಒರೆಸ್ಬೇಕು, ಬೆಳಿಗ್ಗೆಯಿಂದ ನಾನು ಮನೆ ಕ್ಲೀನ್ ಮಾಡ್ಬೇಕು, ಎಲ್ಲ ತೊಳಿಯೋದು, ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಪೂಜೆಗೆ ಹೂವ ಬಿಡಿಸ್ಕೊಂಡ್ ಬರೋದು ಎಲ್ಲ ಮಾಡ್ಕೊಂಡು ಸಾಕಾಗಿರ್ತಾಳೆ ಆ ಹುಡುಗಿನು. ಎಂತ ಕೆಲಸ ಆಗೋಯ್ತು. ಇವಾಗ ಈ ವಜ್ಜ ಬಂದ್ರೆ ಈ ವಜ್ಜ ರೇಗಾಡುತ್ತೆ, ಈಟತ್ತಾದ್ರೆ ಇನ್ನು ಅಡಿಗೆ ಮಾಡಿಲ್ವಾ, ಏನ್ ಮಾಡ್ತಿದ್ದೀರಾ ಅಂತ. ಆ ಪಾಪ ಸರೋಜಮ್ಮ, ಅಮ್ಮಯ್ಯ ಬಾರೆ ಇಲ್ಲಿ ಹೊರಿಕೆ, ಇನ್ನು ಏನ್ ಮಾಡ್ತಿದ್ಯಾ ಬಾರಮ್ಮ ಇಲ್ಲಿ. ಅತ್ತೆ ಇದ್ಯಾಕತ್ತೆ ಹಿಂಗ್ ಕೂಕಂತಿದ್ದೀರಾ, ಏನಾಯ್ತು? ನೀವು ಸ್ನಾನ ಮಾಡ್ಕೊಂಡ್ ಬಂದ್ರಾ? ಅಲ್ಲ ಕಣತೆ, ಇದ್ಯಾಕತ್ತೆ ಇಷ್ಟೊಂದು ಒತ್ತು ಮಾಡ್ಕೊಂಡ್ ಬಂದ್ರಿ ನೀವು? ಎಲ್ಲೋಗಿದ್ರಿ ಅತ್ತೆ ನೀವು? ನಾನು ಆವಾಗ್ಲೇ ನಾನು ಅತ್ತೆ ಮಾವ ಇಬ್ರು ಕಾಣ್ತಿಲ್ಲ ಅಂತ ಆ ಕಡೆಯಿಂದ ಈ ಕಡೆ ನೋಡ್ದೆ ನಾನು. ಇನ್ನೇನ್ ಮಾಡೋದು, ನಾನೇ ಮನೆ ಕೆಲಸ ಎಲ್ಲ ಮಾಡ್ತಿದ್ದೀನಿ ಕಣತೆ. ಹ್ಞೂ ಇನ್ನೇನತ್ತೆ, ಎಲ್ಲೋಗಿದ್ರಿ ಈಟೊತ್ತವರೆಗೂ ನೀವು? ಅಮ್ಮಯ್ಯ ಇನ್ನೆಲ್ಲ ಹೋಗೋಣ, ನಿನಗ್ ಗೊತ್ತಿಲ್ವೇನೆ ಅಮ್ಮಯ್ಯ, ಇನ್ನೇನ್ ಮಂತವ ಇರ್ತೀವಿ, ಇಲ್ಲ ಅಂದ್ರೆ ಹೋದ್ರೆ ತೋಟದ ಹೋಗ್ತೀವಿ ನಾನು ನಿಮ್ಮ ಮಾಮ, ಅದ್ ಬಿಟ್ರೆ ಇನ್ನೆಲ್ಲ ಹೋಗ್ತೀವಿ. ಹ್ಞೂ ನಾನು ಬೆಳಿಗ್ಗೆ ಬೇರೆ ಯಾಕ ಈಗ ಇನ್ನೇನ್ ಚಳಿ ಬೇರೆ ಕಡಿಮೆ ಆಯ್ತು ನೋಡು. ಏ ಅಮ್ಮಯ್ಯ ನಿದ್ದೆ ಬರೋದ್ ಕಣೆ. ಹ್ಞೂ ಅಲ್ಲ ವಿಷಯಕ್ಕೆ ಬೇರೆ ನಿದ್ದೆ ಬರಲ್ಲ, ಬೇಗ ಬೇರೆ ಎತ್ ಕೂತ್ಕೊಂಡಿದ್ದೆ. ವಾಕಾಗ ಆಗುತ್ತಂತ ನಿಮ್ಮ ಮಾವನ ಜೊತೆ ನಾನು ತೋಟದ ಹೋಗಿದ್ದೆ. ತೋಟದ ಹೋದಾಗ ಅಲ್ಲಿಂದ ಬರ್ಬೇಕಾದ್ರೆ ನಿಮ್ಮ ಮಾವ ಅಲ್ಲಿ ಹಬ್ಬಕ್ಕೆ ಎಲ್ಲ ಮಾವಿನ ಸೊಪ್ಪೆಲ್ಲ ಕುಯ್ಕೊಂತಿದ್ರು, ಮನೆ ಮುಂದೆ ಎಲ್ಲ ತೋರಣ ಎಲ್ಲ ಕಟ್ಟೋದಕ್ಕೆ. ನಾನು ಇನ್ನೇನ್ ಮಾಡೋಣ ಕೂತ್ಕೊಂಡು ಇನ್ನೇನ್ ಮಾಡೋಣ ಅಂತ ಅಲ್ಲಿ ತೋಟತಾವ ಹೂವ ಎಲ್ಲ ಬಿಡಿಸ್ಕೊಂತಿದ್ದೆ. ಇನ್ನೇನ್ ನಮ್ದು ಮಿಷಿನ್ ಇದ್ರ ಮನೆ ಐತಲ್ಲ, ತೋಟದ ಮನೆ, ತೋಟದ ಮಂತವೆಲ್ಲ ಹೂವ ಎಲ್ಲ ಬಿಡಿಸ್ಕೊಂಡು ಆಮೇಲಿಂದ ಆ ಕಡೆಯಿಂದ ಹಬ್ಬದ ಊಟ ಮಾಡೋದಕ್ಕೆ ಬಾಳೆ ಎಲೆ ಎಲ್ಲ ಕುಯ್ಕೊಂಡು ಹೂವ ಬಿಡಿಸ್ಕೊಂಡು ಎಲ್ಲ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ಒಂದ್ ಈಟೆ ಇಟು ಒತ್ತಾಗೋಯ್ತು ಕಣಮ್ಮ. ಹ್ಞೂ ಆಮೇಲಿಂದ ಅಲ್ಲಿಂದ ಬರ್ಬೇಕಾದ್ರೆ ತಿರ್ಗಾ ಎಳ್ನೀರ್ ಬೇರೆ ಕುಯ್ಕೊಂಡ್ ಬಂದು. ಹ್ಞೂ ಅವ್ನ್ ಇವನು ನಮ್ಮ ಇವನಿದಾನ ನೋಡು, ಅವ್ನ್ ಜಗಣ್ಣ, ಅವ್ನ್ ಪಾಪ ಗಣಿ ಕಡ್ಡಿ ತಗೊಂಬಂದಿದ್ದ. ಗಣಿ ಕಡ್ಡಿಯಿಂದ ನಿಮ್ಮ ಮಾಮ ಎಳ್ನೀರೆಲ್ಲ ತಕೊಂಡು ಕುಯ್ಕೊಂಡು ಎಲ್ಲ ತಗೊಂಬರೋಷ್ಟ್ರಲ್ಲಿ ಒಂದ್ ಈಟೆ ಇಟು ಒತ್ತಾಗೋಯ್ತು ಕಣಮ್ಮ. ಹ್ಞೂ ನಂದೀಗ ಸ್ನಾನ ಆಯ್ತು ಅಮ್ಮಯ್ಯ. ನೀನ್ ಇನ್ನೂ ಸ್ನಾನ ಮಾಡಿಲ್ಲ ಅಂದ್ರೆ ಹುಡುಗರ ಅಪ್ಪನ ಸ್ನಾನ ಮಾಡ್ಕೊಂಬ ಅತ್ಲಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅಮ್ಮಯ್ಯ ತಂಬಿಟ್ಟೆಲ್ಲ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ಯೇನೆ ಅಮ್ಮಯ್ಯ? ಏನೇನ್ ಮಾಡಿದ್ಯಾ ಇವಾಗ, ಏನೇನ್ ಮಾಡ್ಕೋಬೇಕು ಇವಾಗ, ಬೇಗ ಬೇಗ ಹೇಳ್ಬಿಡು ಅತ್ಲಾಗಿ. ಹ್ಞೂ ಒತ್ತು ಬೇರೆ ಆಗೋಯ್ತು. ಇನ್ನೇನ್ ಮಾಡೋದು ಹೇಳ್ರಿ ಅತ್ತೆ. ನೀವು ಬೇರೆ ನೀವು ಕಾಣಿಸ್ತಿಲ್ಲ ಬೆಳಿಗ್ಗೆ, ಇನ್ನೇನ್ ಕಾಣಿಸ್ತಿಲ್ಲ ಅಂದ್ರೆ ಅತ್ತೆ ಇನ್ನೆಲ್ಲ ಹೋಗ್ತಾರೆ, ಅತ್ತೆ ಮಾವ ಹೋದ್ರೆ ಇನ್ನೇನ್ ತೋಟತಾವಳೆ ಹೋಗಿರ್ತಾರೆ ವಾಕಿಗೆ ಅನ್ಕೊಂಡ್ ನಾನು ಅತ್ಲಾಗಿ ಇನ್ನೇನ್ ಮಾಡೋಣ. ಎದ್ದಡ್ಕೆಲ್ಲ ಒಂದ್ರಿಟ್ಟು ಮುಂದ್ಗಡೆ ಕಸ ಎಲ್ಲ ಗುಡಿಸಿ ಮನೆ ಮುಂದೆ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಹಬ್ಬಕ್ಕೆ ಎಲ್ಲ ಚೆನ್ನಾಗಿರೋ ರಂಗೋಲಿ ಎಲ್ಲ ಬಿಟ್ಟು ಎದಳ ಅಷ್ಟರಲ್ಲಿ ಒಂದ್ ಸ್ವಲ್ಪ ಒತ್ತಾಗೋಯ್ತು. ತಿರ್ಗಾ ಮನೇಲೆಲ್ಲ ತಿರ್ಗಾ ನೀರ್ ಬಿಟ್ರು. ನೀರ್ ಹಿಡಿದು ಎಲ್ಲ ಕಸ ಎಲ್ಲ ಗುಡ್ಸಿ ದೇವ್ರ ಕೋಣೆ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡೋದಕ್ಕೆಲ್ಲ ಎಲ್ಲ ಫೋಟೋಗಳೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡು, ಆಮೇಲೆ ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ತಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಂಬಿಟ್ಟು ಮಾಡ್ಬೇಕು ಹಬ್ಬಕ್ಕೆಲ್ಲ, ಇನ್ನೇನು ಮಾಮೂಲಿ ಅಡಿಗೆ ಮಾಡ್ಬೇಕಲ್ಲ ಅತ್ತೆ, ಎಲ್ಲ ಮಾಡ್ಕೊಂಡು ಇನ್ನೇನು ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ನೀವು ಬಂದ್ರಿ ಅತ್ತೆ ಇವಾಗ. ಹ್ಞೂ, ಈಗ ಅತ್ತೆ ನೀವು ಸ್ನಾನ ಮಾಡ್ಕೊಂಡಿದ್ದೀರಾ? ಈಗ ನಾನು ಹೋಗ್ತೀನಿ ಸ್ನಾನಕ್ಕೆ ಇನ್ನೇನು. ಹ್ಞೂ, ಇನ್ನೇನು ಏನು ಮಾವ ಏನಾರು ಸ್ನಾನ ಮಾಡ್ಕೊಂತಾರ, ಏನಾರ ಹೋಗಿದಾರ ಯಾರಾದ್ರೂ ಸ್ನಾನಕ್ಕೆ? ಪಾಪ ಯಾರಾದ್ರೂ ಹೋಗಿದಾರ ಸ್ನಾನ ಮಾಡ್ಕೊಂಡ್ ಬರಕ್ಕೆ? ಹ್ಞೂ ಕಣೆ ಅಮ್ಮಯ್ಯ, ಆ ಹುಡುಗರು ತಾವ ಅಲ್ಲೆಲ್ಲ ಕೂತ್ಕೊಂಡು ಆಟ ಆಡ್ತಿದ್ದ. ನಾನು ಅದಕ್ಕೆ ಬೈದು, ಬೇಡ ಕಣ ಬಾರ್ಲ ಪಾಪ ಇಲ್ಲಿ, ಬಾಯಿಲಿ ಎಲ್ಲೂ ಹೋಗ್ಬೇಡ ಇವತ್ತು ಆಟ ಆಡಕ್ಕೆ, ಅಮ್ಮಿಕಿಂದ ಹೋಗುವಂತ, ಇವತ್ತು ಹಬ್ಬ ಅಲ್ವೆಲ್ಲ ಪಾಪ, ಹಬ್ಬದ ದಿವಸ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಬೇಕು. ರಪ್ಪನ ಬಾ ಮಂತವ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಬೈತಾರ ನೋಡು ಅಂತ ಉಪಾಯ ಮಾಡ್ಕೊಂಡು ಕರ್ಕೊಂಬಂದೆ. ಸ್ನಾನ ಕಳ್ಸಿದೀನಿ, ಸ್ನಾನ ಮಾಡ್ಕೊಂತಿದ್ದಾನೆ, ಸುಮ್ಕಿರು. ಅವ್ನು ಸ್ನಾನ ಮಾಡ್ಕೊಂಡ್ ಬಂದಾದ್ಮೇಲೆ ನೀನ್ ಸ್ನಾನ ಮಾಡ್ಕೊಳ್ಳುವಂತೆ ಹೋಗಿ. ಏನಮ್ಮ ತಂಬಿಟ್ಟಿಗೆಲ್ಲ ಕಲ್ಸಿದ್ರೆ ತಗೊಂಬ ಇಲ್ಲಿ, ನಾನು ತಂಬಿಟ್ಟೆಲ್ಲ ಕಟ್ತೀನಿ, ಕಟ್ಟೆಲ್ಲ ರೆಡಿ ಮಾಡ್ಕೊಂತೀನಿ, ನೀನ್ ಮಿಕ್ತವೆಲ್ಲ ಮಾಡ್ಕೊಳುವಂತೆ ಸ್ನಾನ ಮಾಡ್ಕೊಂಡ್ ಬಂದು ರಪ್ಪನ. ಅಮ್ಮಯ್ಯ, ಇನ್ನೊಂದ್ ಮಾತು ಹೇಳೋದ್ ಮರ್ತ್ಬಿಟ್ಟೆ ಕಣೆ. ಶಿವಪ್ಪನ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು, ಒತ್ತು ಬೇರೆ ಆಗೋಯ್ತು. ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬರ್ಬೇಕು. ಹೂವ ಎಲ್ಲ ಬಿಡಿಸ್ಕೊಂಡ್ ಬಂದಿದ್ದೀನಿ, ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ರಪ್ಪನ್ ಹೋಗ್ಬಿಡೋಣ. ಬೇಗ ಬೇಗ ಸ್ನಾನ ಮಾಡ್ಕೊಂಡ್ ಬರ್ಬೇಕು ನೀನು, ಸರಿನಾ? ಮತ್ತೆ ತಡ ಮಾಡ್ಬೇಡ ಕಣೆ ಅಮ್ಮಯ್ಯ. ಮತ್ತೆ ತಿರ್ಗಾ ನಾವು ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದು ಅಲ್ಲಿಂದ ತಿರ್ಗಾ ಬಂದು ಹಬ್ಬದ ಊಟ ಮಾಡೋ ಅಷ್ಟ್ರಲ್ಲಿ ತಿರ್ಗಾ ಜಾಸ್ತಿ ಹೊತ್ತಾಗ್ಬಿಡುತ್ತೆ. ಹೊತ್ತಾದ್ರೆ ನಿಮ್ಮ ಮಾವ ಮತ್ತೆ ಬೇಜಾರ್ ಮಾಡ್ಕೊಂಡು ನೋಡು, ಅದಕ್ಕೆ ಹೇಳ್ತಿರೋದು ಬೇಗ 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 ಸ್ನಾನ ಮಾಡ್ಕೊಂಡ್ ಬಂದ್ಬಿಡು, ರಪ್ಪನ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ, ಹೆಂಗ? ಸರಿ ಕಣತ್ತೆ, ಆಯ್ತು, ಹಂಗೆ ಮಾಡೋಣ ಕಣೆ ಹೇಳ್ರಿ. ಅಲ್ಲ ಕಣತ್ತೆ, ಇವಾಗ ದೇವಸ್ಥಾನಕ್ಕೆ ಯಾರ್ಯಾರು ಹೋಗೋಣತ್ತೆ ಇವಾಗ? ಮಾವ ಬರ್ತಾನ? ಮಾವುಗೂ ಕರ್ಕೊಳ್ರಿ, ಮಾವಂಗೂ ಹೇಳ್ಬಿಟ್ಟು, ಅವ್ರು ಮಂತವಿಲ್ಲ, ಅವ್ರು ಎತ್ಲಾಗ ಹೋಗಿದಾರೋ ಏನೋ, ಯಾರಿಗಾರು ಒಬ್ರಿಗೆ ಮಂತವ್ ಬಿಟ್ಬಿಟ್ಟು ನಾವೆಲ್ಲಾರು ಹೋಗ್ಬರೋಣ ದೇವಸ್ಥಾನಕ್ಕೆ, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡೋಣ ರಪ್ಪನ. ನೋಡೋಣ ಕಣಿ ಹೇಳಮ್ಮ, ನಾನು ನೀನು ಪಾಪ ಕುಮಾರಣ್ಣ ಎಲ್ಲಾರು ಹೋಗೋಣ. ನಿಮ್ಮ ಮಾವಯ್ಯ ಇನ್ನೇನು ಬರುತ್ತೋ ಬರಲ್ವೋ ನನಗಂತೂ ಗೊತ್ತಿಲ್ಲ. ಓ, ನಿಮ್ಮ ಮಾವಯ್ಯ ಇನ್ನೇನು ಏನು ಹೊಲತ್ತ ಹೋಗ್ಬೇಕು, ಹಸ್ಗಳ್ ನೋಡ್ಕೋಬೇಕು. ಈಗ ನಿಮ್ಮ ಮಾವಯ್ಯನು ದೇವಸ್ಥಾನಕ್ಕೆ ಬಂದ್ಬಿಟ್ರೆ ನಮ್ಗೀಗ ನಮ್ ಜೊತೆ ಈಗ ಹಸ್ಗಳನ್ನೆಲ್ಲ ನೋಡ್ಕೊಂಡ್ರೆ ಯಾರಮ್ಮ, ಹಸ್ಗಳಿಗೆ ಮೇವು ನೋಡ್ಕೋಬೇಕು, ನೀರ್ ಕುಡಿಸ್ಬೇಕು, ಎಲ್ಲ ನೋಡ್ಕೋಬೇಕು. ನೋಡನ್ ಕಣೆ ಹೇಳು, ಹಿಂಗ ರಪ್ಪನ ಹೋಗ್ರ ಅಪ್ಪನ ಬರೋನು ಇದ್ದಿದ್ರೆ ಬೇಕಾರೆ ನಿಮ್ಮ ಮಾವನ್ಗೂ ಕರ್ಕೊಳನಂತೆ. ಹೆಂಗ್ ಹೆಂಗ್ ಹೇಳುತ್ತೆ ನಿಮ್ಮ ಮಾವ, ಏನ್ ಬರುತ್ತೋ ಬರಲ್ವೋ ನಿಮ್ಮ ಮಾವಂಗೆ ಕೇಳ್ಬೇಕು ಅನ್ನೋ ಮಾತು. ನೋಡೋಣಂತೆ ಕಣೆ ಹೇಳು, ಕೇಳ್ತೀನಿ. ಅಮ್ಮಯ್ಯ, ಪಾಪ ಯಾರು ಫೋನ್ ಮಾಡಿದ್ರೆ ನಮ್ಮ ಬೆಂಗಳೂರಿಂದ? ನೋಡಮ್ಮ, ಹಬ್ಬದ ದಿವಸನೂ ಒಂದೇ ಒಂದು ಮಾತು ಫೋನ್ ಮಾಡಿಲ್ವಲ್ಲ, ನಿನ್ನೆಯಿಂದ 100 ಸಲ ಫೋನ್ ಮಾಡಿದೀನಿ. ಬರ್ರಪ್ಪ ಬರ್ರಪ್ಪ ಹಬ್ಬಕ್ಕೆ, ಎದ್ದರ್ಕೆಲ್ಲ ಬರ್ರಿ, ನಿನ್ನೆ ಶನಿವಾರ, ನಿನ್ನೆ ಸಾಯಂಕಾಲನೇ ಬರ್ರಿ, ಕಾರಲ್ಲಿ ಆರಾಮಾಗಿ ಬರ್ಬೋದು, ಇನ್ನೇನು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಹಬ್ಬ ಊಟ ಎಲ್ಲ ಮಾಡ್ಕೊಂಡು ಬೇಕಾರೆ ಸಾಯಂಕಾಲ ಹೋಗ್ಬಿಡಿರಂತೆ ಅರ್ಜೆಂಟ್ ಇದ್ರೆ. ಇಲ್ಲ ಅಂದ್ರೆ ಬೇಕಾದ್ರೆ ನಾಳೆ ಬೆಳಿಗ್ಗೆ ಎದ್ದಡಿಕೆಲ್ಲ ಕಳಿಸ್ಕೊಡ್ತೀನಿ ಬರ್ರಪ್ಪ ಅಂತ ನಿನ್ನೆಯಿಂದ ಒಂದು 10-20 ಸಲ ಫೋನ್ ಮಾಡಿದೀನಿ. ನೋಡಮ್ಮ, ಏನಾರು ಬರ್ತಿಂಗಿರ್ತೀವಿ ಅಂತ ಏನಾರು ಫೋನ್ ಗೀನ್ ಮಾಡಿದ್ರೆ ನಮ್ಮ ಒಂದೇ ಒಂದು ಮಾತು ಫೋನ್ ಮಾಡಿಲ್ವಲ್ಲ, ಏನ್ ಮಾಡ ನೀವು ಹುಡುಗನ್ನ? ಆ ಹುಡುಗಿಗೆ ಇಲ್ಲಿ ಊರಲ್ಲಿ ಇರೋದು ಆಸೆ, ಹಬ್ಬಕ್ ಬರೋದು, ನಮ್ ಜೊತೆ ಎಲ್ಲ ತಿರ್ಗಾಡೋದು, ನಿನ್ ಜೊತೆ ಎಲ್ಲ ಇರೋದು ಆ ಹುಡುಗಿ ಬಲು ಇಷ್ಟ. ಏನ್ ಮಾಡ್ತೀಯ ಈ ನನ್ನ ಮಗ, ಇವನು ಕರ್ಕೊಂಬರಲ್ಲ, ಇವನು ಬರೀ ಕೆಲ್ಸ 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 ಅನ್ಕೊಂಡು ಅಯ್ಯ ಅನ್ನಿಸ್ತಾನತ್ಲಾಗಿ. ನನ್ಗೆ ಬಲು ಬೇಜಾರಾಗೋಗ್ಬಿಡುತ್ತತ್ಲಾಗಿ ಅಮ್ಮಯ್ಯ. ಅಯ್ಯೋ ಅತ್ತೆ, ಇಲ್ಲ ಫೋನ್ ಮಾಡಿದ್ರು, ಮಾವನ್ ಮೊಬೈಲ್ಗೆನೆ ಫೋನ್ ಮಾಡಿದ್ರು. ಮಾವನ್ ಮೊಬೈಲು ಇಲ್ಲೇ ಬಿಟ್ಟು ಹೋಗಿದ್ರಲ್ಲ, ನೀವು ತೋಟದ ಹತ್ರ ತಗೊಂಡು ಹೋಗಿರಲ್ವಲ್ಲ, ನಾನೇ ಫೋನ್ ರಿಸೀವ್ ಮಾಡಿದ್ದೆ. ನಾನೇ ಫೋನ್ ರಿಸೀವ್ ಮಾಡ್ಬಿಟ್ಟು ನಾನೇ ಮಾತಾಡ್ದೆ, ಎಲ್ಲಾರು ಚೆನ್ನಾಗಿದ್ದೀರೇನ್ರಪ್ಪ, ಪಲ್ಲವಿ ಎಲ್ಲ ಚೆನ್ನಾಗಿದಾರ ಅಂತ ಎಲ್ಲ ಕೇಳಿದೆ. ಅದಕ್ಕೆ ಎಲ್ಲ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ ಅಂತ ಹೇಳಿರು. ಆಮೇಕಿಂದ ಊರಿಗೆ ಬರ್ತಿದ್ದೀರೇನ್ರಪ್ಪ, ಹಬ್ಬಕ್ಕೆ ಬರ್ರಿ, ಬೇಗನೆ ಬೇಕಾದ್ರೆ ಕಳಿಸ್ಕೊಡ್ತೀವಿ, ಊಟ ಮಾಡ್ಕೊಂಡು ಹೋಗ್ಬಿಡಿರು ಅಂತ, ಬರ್ರಪ್ಪ ದೇವಸ್ಥಾನಕ್ಕೆಲ್ಲ ಹೋಗ್ ಬರೋಣ, ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಹೇಳ್ದೆ ನಾನು. ಅಮ್ಮಯ್ಯ ಪಲ್ಲವಿ ಕೈಲೂ ಮಾತಾಡ್ದೆ. ಅವಳಿಗೆ ಪಾಪ ಬರೋದಕ್ಕೆ ಆಸೆನೇನೆ, ನೀನ್ ಹೇಳ್ದಂಗೆನೇನೆ. ಏನ್ ಮಾಡ್ತೀರಾ, ಇವನು ನಮ್ಮ ರಮೇಶಪ್ಪ ಇದಾನಲ್ಲ, ಇಲ್ಲ ಅದಕ್ಕೆ ಆಗಲ್ಲ, ತಿರ್ಗಾ ಇವಾಗ ಬರ್ಬೇಕು, ತಿರ್ಗಾ ಬೆಳಿಗ್ಗೆ ಎದ್ದಡ್ಕೆಲ್ಲ ಬರ್ಬೇಕು, ಹಿಂಸೆ ಆಗುತ್ತೆ, ಡ್ಯೂಟಿ ಇದಾವೆ, ಬೇಕಾದ್ರೆ ಯುಗಾದಿ ಹಬ್ಬಕ್ಕೆ ನಾವು ಬರ್ತೀವಿ, ಸುಮ್ಕಿರ್ರಿ ಅತ್ಗೆ ಅಮ್ಮಯ್ಯ ಅಪ್ಪ ಹಿಂಗ್ ಹೇಳ್ಬಿಡ್ರಿ, ನಾನ್ ಡೈರೆಕ್ಟ್ ಆಗಿ ಅಮ್ಮಯ್ಯ ಅಪ್ಪ ಹಿಂಗ್ ಹೇಳಿದ್ರೆ ಅವ್ರು ಬೈತಾರೆ, ಕರ್ಕೊಂಡ್ ಬರ್ತಿಲ್ಲ ಆ ಹುಡುಗಿಗೆ ಅಂತ ಬೈತಾರೆ, ನನಗೆ ಕೆಲ್ಸಗಳಿದಾವತ್ಗೆ, ಸುಮ್ಕಿರ್ರಿ ಅಂತ ಹೇಳ್ದ. ನಾನು ಇನ್ನೇನ್ ಮಾಡೋದು ಅತ್ಲಾಗೆ, ನಾನು ಏನ್ ಜಾಸ್ತಿ ಮಾತಾಡಕ್ ಹೋಗ್ಲಿಲ್ಲ, ಹಿಂಸೆನೂ ಮಾಡಕ್ ಹೋಗ್ಲಿಲ್ಲ ಅತ್ತೆ. ಸುಮ್ನೆ ಯಾಕೆ ಪಾಪ ಅವನ್ ಕೆಲ್ಸ ಅವನಿಗೆ ಅಂತ ನಾನು ಏನ್ ಮಾತಾಡಕ್ ಹೋಗ್ಲಿಲ್ಲ, ಸುಮ್ಕಾದೆ. ನೋಡ್ರಪ್ಪ, ಆದಷ್ಟು ಟ್ರೈ ಮಾಡ್ರಿ ಬರ್ರಪ್ಪ, ಅತ್ತೆ ಬೇಜಾರ್ ಮಾಡ್ಕೊಂತಾರೆ ನೀವು ಬರ್ಲಿಲ್ಲ ಅಂತೆ, ಬರ್ಲಿಲ್ಲ ಅಂದ್ರೆ ಅಂತ ಹೇಳ್ದೆ ನಾನು. ಆದ್ರೂ ಇಲ್ಲ ಅತ್ಗೆ ಸುಮ್ಕಿರ್ರಿ, ಅಮ್ಮ ಹೇಳ್ತಿರುತ್ತೆ, ಇಲ್ಲೇ ದೇವಸ್ಥಾನಕ್ಕೆ ಶಿವನ್ ದೇವಸ್ಥಾನ ಇಲ್ಲೇ ಮನೆ ಪಕ್ಕದಲ್ಲೇನೆ ಐತೆ, ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬರ್ತೀವಿ, ಇಲ್ಲೇ ಏನಾರ ಮಾಡ್ಕೊಂಡು ತಿಂತೀವಿ, ನೀವು ಆರಾಮಾಗಿ ಹಬ್ಬ ಮಾಡ್ರಿ ಅಂತ ಹೇಳ್ದ. ನಾನು ಅದಕ್ಕೆ ಸುಮ್ಕಾದೆ ಕಣತೆ. ನೋಡ್ದೆನಮ್ಮ ನೋಡ್ದೆನಮ್ಮ, ನೋಡು, ಈ ಕಡೆ ಗಮನನಾರ ಮಾಡ್ತಾನೆ, ಊರ್ ಕಡೆ ಬರ್ಬೇಕು. ಅಪ್ಪ ಅಮ್ಮ ಏನ್ ಮಾಡ್ತಿದ್ದಾರೆ, ಹಬ್ಬ ಮಾಡೋಣ ಎಲ್ಲಾರು ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು. ಅಪ್ಪ ಅಮ್ಮಂಗೆ ನಾನಂದ್ರೆ ಬಲು ಇಷ್ಟ, ಪಾಪ ನನ್ನ ಹೆಂಡತಿಗ ಮೇಲೂ ಬಹಳ ಪ್ರೀತಿ. ಬರಿಲ್ಲ ಅಂದ್ರೆ ಹಬ್ಬ ನಾವು ಬಿಟ್ಟು ಹಬ್ಬ ಊಟ ಮಾಡೋದಕ್ಕೆ ಒಂಥರ, ನಮಗ್ ಬಿಟ್ಟು ಹಬ್ಬ ಊಟ ಮಾಡೋದಕ್ಕೆ ಬೇಜಾರ್ ಮಾಡ್ಕೊಂತಾರೆ. ಕರ್ಕೊಂಬರೋಣ ಹುಡುಗಿಗೆ, ಹಬ್ಬ ಮುಗಿಸ್ಕೊಂಡು ಹೋಗೋಣ ಅನ್ನೋದ್ ಜ್ಞಾನ ಐತಾ? ಕಾರ್ ಐತೆ ತಾನೆ, ರಪ್ಪನ ಬಂದ್ರೆ ಅಪ್ಪನ ಹೋಗ್ಬೋದಲ್ವೇನೆ ಅಮ್ಮಣಿ? ನೋಡಿ ಏನ್ ಮಾಡೋಣ ಈ ಹುಡುಗನ್ನ. ನನಗೆ ಬರ್ತಾ ಇರೋ ಕೋಪಕ್ಕೆ ಅತ್ಲಾಗಿ ಹಬ್ಬದ ದಿವಸನು ಏನು ಅನ್ಬಾರ್ದು ಅತ್ಲಾಗಿ ಸುಮ್ಕಿದ್ದೀನಿ ಅತ್ಲಾಗಿ. ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ, ಅವನ್ದು ಏನೇನ್ ಕೆಲ್ಸ ಆಯ್ತು ಏನೋ ಅತ್ಲಾಗಿ, ಪಾಪ ಅವನಿಗೆ ಹಿಂಸೆ ಮಾಡೋದ್ ಬೇಡ ಅತ್ಲಾಗಿ. ಆದ್ರೂ ಅಮ್ಮಯ್ಯ ಈಗ ಏನಾಗುತ್ತಂದ್ರೆ ಅವರು ಬಂದಿದ್ರೆ ನನಗೂ ಚೆನ್ನಾಗಿರೋದು. ಕಿರೆ ಮಗ ಅಲ್ವಾ, ಎಷ್ಟೇ ಇದ್ರು. ಏನ್ ಮಾಡೋಣ ಹೇಳ್ತಾ ಎತ್ಲಾಗಿ ನನ್ನ ಮಾತೇ ಕೇಳಲ್ಲ ಕಣಮ್ಮ ಅತ್ಲಾಗಿ. ಈ ಹುಡುಗ ಎತ್ಲಾಗ ಹೋದ ಇವನ್ ಕುಮಾರಣ್ಣ. ಇಬ್ರು ಸರಿ ಇದಾರೆ ಅಣ್ಣ ತಮ್ಮ ಇಬ್ರು. ಮಾತೆತ್ತಿರ ಬರೀ ಕೆಲ್ಸ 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 ಅಂತ. ಇನ್ನೇನು ಮನೇಲಿ ಹಬ್ಬ ಮಾಡೋಣ, ಜಾತ್ರೆ ಮಾಡೋಣ, ಖುಷಿಯಾಗಿರೋಣ. ಒಂದ್ ದಿವಸನಾದ್ರೂ ಮಂತ ಇರ್ತೀವಲ್ಲ, ಹಬ್ಬದ ದಿವಸನಾದ್ರೂ ಏನು ಕೆಲ್ಸ ಗಿಲ್ಸ ಎಲ್ಲ ಬಿಟ್ಟು ಇರೋಣ, ಏನು ಇಲ್ಲ. ಬರೀ ಅವ್ರ ಅಪ್ಪನಂಗೆ ಕಲ್ತ್ಕೊಂಡ್ಬಿಟ್ಟಿದಾರ ಅತ್ಲಾಗಿ. ಅವರಪ್ಪ ಹೇಳುತ್ತಲ್ಲ ಮಾತೆತ್ತಿರೆ, ತೋಟತ್ತ ಹೋಗ್ಬೇಕು, ಹೊಲತ್ತ ಹೋಗ್ಬೇಕು, ಕೆಲ್ಸ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಅಯ್ಯ ಅನ್ಸುತ್ತಲ್ಲ. ಬರೀ ಹಂಗೆ ಕಲ್ತ್ಬಿಟ್ಟಿದಾರೆ ಈ ಹುಡುಗರು ಅತ್ಲಾಗಿ. ಏನ್ ಮಾಡೋಣ, ಬರ್ಲಿ ಇವ್ರು. ಮಾಡ್ತೀನಿ ಇವರಿಗೆ. ಆಯ್ತು ಅಮ್ಮಯ್ಯ, ಇವಾಗ ಮಾತಾಡ್ಕೊಂಡ್ ನಿಂತ್ಕೊಂಡ್ರೆ ಸುಮ್ನೆ ಒತ್ತಾಗ್ಬೋಗ್ಬಿಡುತ್ತೆ. ನಿಮ್ಮ ಮಾವ ಬಂದು ತಿರ್ಗಾ ನಮ್ಮ ಮೇಲೆ ರೇಗಾಡುತ್ತೆ. ಈಟೊತ್ತಾದ್ರೂ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಈಟೊತ್ತಾದ್ರೂ ಹಬ್ಬದ ಅಡ್ಗೆ ಮಾಡಿಲ್ವಾ, ಹಬ್ಬ ಮಾಡಿಲ್ವಾ ನೀವು, ಇನ್ನು ಏನ್ ಮಾಡ್ತಿದ್ರ ಏನು ಎತ್ತ ಅಂತ ಕೇಳುತ್ತೆ. ನಿಮ್ಮ ಮಾವಂಗ್ ಏನ್ ಗೊತ್ತು, ನಮ್ಗಿಲ್ಲಿ ಬೆಳಗಿಂದ ಸಾಯಂಕಾಲದವರೆಗೂ ಎಷ್ಟ್ ಕಷ್ಟ ಪಡ್ತಿರ್ತೀವಿ, ಇಲ್ಲಿ ಎಷ್ಟ್ ಕೆಲಸ ಮಾಡ್ತೀವಂತ. ಬಂದು ಒಂದೇ ಸಂಖ್ಯೆ ರೇಗಾಡುತ್ತೆ ನನ್ ಮೇಲೆ. ಹೋಗಮ್ಮಯ್ಯ ಇರ್ಲಿ ಇವಾಗ. ಹಬ್ಬ ಎಲ್ಲ ಮಾಡೋಣ ಬೇಗ, ರಪ್ಪನ ಹೋಗ್ ಸ್ನಾನ ಮಾಡ್ಕೊಂಬ ಹೋಗು. ಇವನ್ ಪಾಪ ಇನ್ನು ಸ್ನಾನ ಮಾಡ್ಕೊಂಡ್ ಬಂದು ಬರ್ಲಿಲ್ವೋ ಏನೋ, ಹಂಗೆ ಏನ್ ಮಾಡ್ತಿದಾನಂತ ಗೊತ್ತಾಗ್ತಿಲ್ವಲ್ಲ. ಪಾಪ ಪಾಪ ಲೇ ಸುನೀಲ, ಪಾಪ ಇನ್ನು ಏನ್ ಮಾಡ್ತಿದ್ದೆ, ಒತ್ತಾಗೋಯ್ತ್ಕೊಂಡ್ ಬಾರಪ್ಪ, ದೇವಸ್ಥಾನಕ್ಕೆ ಹೋಗೋದ್ ಬೇಡವಾ? ನೋಡು ಎಲ್ಲಾರು ಹೋಗ್ಬಿಟ್ರು ಕಣೋ ದೇವಸ್ಥಾನಕ್ಕೆಲ್ಲ, ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದು ಎಲ್ಲ ಇನ್ನೇನ್ ಹಬ್ಬ ಮಾಡ್ಕೊಂಡು ಎಲ್ಲ ತಿಂತಿದಾರೆ, ಊಟ ಮಾಡ್ತಿದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನೀನು ಇನ್ನು ಸ್ನಾನ ಮಾಡಕ್ ಹೋಗಿರೋ ನೀನು ಆಚೆ ಕಡೆನೆ ಬಂದಿಲ್ವಲ್ಲ ಪಾಪ ನೀನು. ಅಮ್ಮಯ್ಯ ಸ್ನಾನ ಮಾಡ್ಬೇಕಂಡ್ ಬಾರೋ, ನಿಮ್ಮಮ್ಮ ಸ್ನಾನ ಮಾಡುತ್ತಂತೆ. ಪಾಪ ಪಾಪ ರೇ, ಏನು ಮಾತಾಡ್ತಿಲ್ವಲ್ಲಪ್ಪ ಇವನು, ಏನ್ ಮಾಡ್ತಿದ ಅಂತ ಕಾಣನ. ಬಾರ ಪಾಪ, ಗೊತ್ತಾಗೋಯ್ತು. ಸುನೀಲ ಏನ್ ಮಾಡ್ತಿದಾನಂತ ಕಾಣನ. ಅಮ್ಮಯ್ಯ, ಏ ಅಮ್ಮಯ್ಯ ಸರೋಜಮ್ಮ, ಈಗ ಒಂದ್ ಕೆಲಸ ಮಾಡು, ಇವ್ನಿಗೆ ಹಿಂಗೆ ಬಿಟ್ರೆ ಇವನು ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದಾನೆ. ಹೊಡಗು ಬೇಗ ಸ್ನಾನ ಮಾಡಿಸಿ ಕಳ್ಸೋಗಮ್ಮ ಬೇಗ. ನೀನು ಸ್ನಾನ ಮಾಡ್ಕೊಂಡ್ರೆ ಅಪ್ಪನ ಬಂದ್ಬಿಡು, ಗೊತ್ತಾಗೋಯ್ತು. ಅಲ್ಲ ಕಣತೆ, ಇವನ್ ಮೇಲೆ ಬಿಟ್ಕೊಂಡ್ಬಿಟ್ರೆ ಇವಾಗ ಬಿಟ್ಕೊಂಡ್ ಕೂತ್ಕೊಂಡ್ರೆ ಇವನು ಆಟ ಆಡ್ಕೊಂಡ್ ಕೂತ್ಕೊಂಡ್ಬಿಡ್ತಾನೆ. ಇನ್ನು ಏನ್ ಮಾಡ್ತಿದಾನೆ ಏನೋ, ಸ್ನಾನಕ್ಕೆ ಹೋಗಿದಾನೆ ಏನು, ಹುಡುಗರು ಯಾರ ಆಟ ಗೀಟ ಕರೆದ್ರಂತ ಏನು ಅಲ್ಲೆಲ್ಲಾರ ಆಟ ಆಡಕ್ ಹೋದ್ನ ಏನೋ ಗೊತ್ತಿಲ್ಲ. ನೋಡಿ ಕರ್ಕೊಂಬಂದ್ಬಿಟ್ಟು ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ ರಪ್ಪನ. ಅತ್ತೆ ಈಗ ತಂಬಿಟ್ಟು ಕಲ್ಸಿದೀನಿ, ಅದಿನ್ನು ಎಷ್ಟು ಬೇಕು ಅಷ್ಟು ಕಲಸ್ಕೊಂಡು ನೀವೇ ಒಂದ್ಸಲಿ ತಂಬಿಟ್ಟು ಕಟ್ಬಿಟ್ರಿ ಅತ್ತೆ. ನಾನು ಬಂದು ಮಿಕ್ತವೆಲ್ಲ ಮಾಡ್ಕೊಂತೀನಿ ಅಡಿಗೆ ಎಲ್ಲ. ಮತ್ತೆ ಮಾವ ಬಂದ್ರೆ ಮತ್ತೆ ಬೇಜಾರ್ ಮಾಡ್ಕೊಂತಾರೆ. ಪಾಪ ಪಾಪಲೇ ಸುನೀಲ, ಪಾಪ ಏನ್ ಮಾಡ್ತಿದ್ಯಾ ಬಾರಪ್ಪ, ಒತ್ತಾಗೋಯ್ತು, ಇನ್ನು ಸ್ನಾನ ಮಾಡ ಆಗಿಲ್ವೇನೋ ನಿಂದು? ಅಯ್ಯೋ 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 ಅಯ್ಯೋ, ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ. ಬಾರ ಬಾರ ಪಾಪ, ಬೇಗ ಹೋಗನ್ ಬಾರೋ, ದೇವಸ್ಥಾನಕ್ಕೆ ಹೋಗೋದ್ ಬೇಡವೇನೋ ನಾವು? ಬಾ ಬೇಗ ಬಾ, ರೆಡಿ ಆಗ್ ಬಾ ಇಲ್ಲಿ, ಹೊಸ ಅಂಗಿ ಹಾಕೊಂಡು. ಇನ್ನು ಏನ್ ಮಾಡ್ತಿದ್ಯಾ ನೋಡಲ್ಲಿ, ಪಕ್ಕದ ಮನೆ ಅವ್ನ್ ಚಂದು ನೋಡು, ಅಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೂ ಹೋಗಿ ಬಂದಿದ್ದಾನೆ. ನೀನ್ ಇದೆಯಲ್ಲ, ನೀನು ಬರೀ ತರ್ಲೆ ನನ್ ಮಗ ನೀನು. ಬಾಯ್ಲಿ ಬಾಯ್ಲಿ ಬೇಗ.
ಅದೇ ಅದೇ ಸುಮ್ಕಿರದಿ, ಅದು ಯಾಕೆ ಹಿಂಗ್ ಆಡ್ತಿದ್ಯಾ? ನಾನು ಅವಾಗ್ಲೇ ಸ್ನಾನ ಮಾಡ್ಕೊಂಡ್ ಬಂದೆ ಅಲೆ. ಹಂಗಿ ಹಾಕೊಂತಿದ್ದೀನಿ ತಡಿ. ಈ ಅಜ್ಜಿ ನೋಡಿ ಅಜ್ಜಿ, ನಾನು ರೆಡಿ ಆಗದ್ ಬರೋದ್ ಬೇಡವಾ? ನಾನ್ ಚೆನ್ನಾಗ್ ಕಾಣೋದ್ ಬೇಡವಾ? ತಲೆ ಎಲ್ಲ ಬಾಚ್ಕೊಂತಿದೀನಿ, ತಲೆ ಎಲ್ಲ ಒರೆಸ್ಕೊಂಡು ತಲೆ ಬಾಚ್ಕೊಂತಿದ್ದೀನಿ. ಸುಮ್ಕಿರಜ್ಜಿ, ನಾನು ಅವಾಗ್ಲೇ ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಡೆಲ್ಲ ಬಂದೆ. ಈ ಅಜ್ಜಿ ಒಂದೇ ಸಂಖ್ಯೆ ಕೂಗ್ಕೊಂತಿರುತ್ತೆ. ನೀನ್ ಏನ್ ಕೆಲಸ ಮಾಡ್ತಿದ್ಯಾ? ಮಾಡ್ತಿರಜ್ಜಿ, ನಾನ್ ಬರ್ತೀನಿ. ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಈ ಅಜ್ಜಿ ನೋಡು. ಬರ್ತೀನಿ ಕಣ್ ತಡಿ. ಅಜ್ಜಿ, ತಾತ ಎತ್ಲಾಗ ಹೋಗೈತಜ್ಜಿ, ತಾತ ಕಾಣಿಸ್ತಾನೆ ಇಲ್ಲ. ಲೇ ಪಾಪ, ನಿಮ್ ತಾತ ತೋಡ್ತಾವಳ ಎಲ್ಲ ಹೋಗೈತ್ ಕಣ. ನಿಮ್ ತಾತಂದಿರ್ಲಿ, ನಿಮ್ ತಾತ ಬಂದ್ ಏನಾರ ಕೆಲಸ ಮಾಡ್ಕೊಂತ ನಿಮ್ ತಾತನ್ ಚೆನ್ನಾಗ್ ಗೊತ್ತೈತೆ. ನೀನ್ ಬಾಳಪ್ಪ ನೀನು. ಅದ್ ಏನ್ ಮಾಡ್ತಿದ್ದ? ಸ್ನಾನ ಎಲ್ಲ ಮುಗೀತು ತಾನೇ ನಿಂದು? ಸ್ನಾನ ಎಲ್ಲ ಮಾಡ್ಕೊಂಡು? ಆ ಯಾಕಜ್ಜಿ ಹಿಂಗ್ ಕೂಕೊಂಡ್ತೀಯ ಒಂದೇ ಸಂಖ್ಯೆ? ಸುಮ್ಕಿರಕ್ ಆಗಲ್ವಾ ನಿನ್ಗೆ? ಸ್ನಾನ ಮಾಡ್ಕೊಂಡ್ ಬರೋಕು ಬಿಡಲಿ ಅಜ್ಜಿ. ಒಂದ್ ಏಟು ಸ್ನಾನ ಮಾಡ್ಕೊಂಡು ತಲೆ ಎಲ್ಲ ಒರೆಸ್ಕೊಂಡು ಚೆನ್ನಾಗ್ ತಲೆ ಬಾಚ್ಕೊಂಡು ಮಖಕ್ಕೆ ಪೌಡ್ರಿಗೆಲ್ಲ ಹಚ್ಕೊಂಡು ರೆಡಿಯಾಗಿ ಬರೋದಕ್ಕೂ ಬಿಡಲಿ ಅಜ್ಜಿ ಅತ್ಲಾಗಿ. ಒಂದೇ ಸಂಖ್ಯೆ ಕೂಕೊಂಡ್ತಿರುತ್ತೆ ಪಾಪ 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 ಅನ್ಕೊಂಡು. ಅಜ್ಜಿ ನೋಡಿ ಚೆನ್ನಾಗ್ ಕಾಣಿಸ್ತಿದೀನಿ ಅಂಗಿ. ಅಜ್ಜಿ ಅಜ್ಜಿ ಹೊಸ ಅಂಗಿ ಕಣಜ್ಜಿ ನೀನ್ ತಗೊಂಬಂದಿದ್ದು. ಚೆನ್ನಾಗ್ ಕಾಣಿಸ್ತಿದ್ದೀನಿ ಅಜ್ಜಿ, ನೋಡಜ್ಜಿ ಸಖತ್ತ ಕಾಣಿಸ್ತಿದ್ದೀನಿ ಅಲ್ವೇನಜ್ಜಿ? ಅಗಳವು ನಮ್ ಪಾಪ ಯಾವ ಅಂಗಿ ಹಾಕೊಂಡ್ರು ಚೆನ್ನಾಗಿ ಕಾಣ್ತಾನ ಕಣ್ ಬಿಡಪ್ಪ. ನನ್ನ ಮಗ ರಾಜ್ಕುಮಾರ ರಾಜ್ಕುಮಾರ ಇದ್ದಂಗಲ್ವ ನನ್ನ ಮೊಮ್ಮಗ. ಎಂತ ಬಟ್ಟೆ ಹಾಕೊಂಡ್ರು ಅವ್ನ್ ಚೆನ್ನಾಗ್ ಕಾಂಡೆ ಕಾಣಿಸ್ತಾನೆ, ಮುದ್ದ ಕಾಣಿಸ್ತಾನೆ. ಪಾಪ ಬಲು ಚೆನ್ನಾಗ್ ಕಾಣಿಸ್ತಿದ್ಯಾ ಕಣ ಪಾಪ. ನಂದೇ ದೃಷ್ಟಿ ಆಗ ಬಿದ್ದಂಗೆ ಐತಲ್ಲ ಪಾಪ ನಿನಗೆ. ಪಾಪ ಆಮೇಕಿಂದ ದೃಷ್ಟಿ ತೆಗಿತೀನಿ ಕಣ್ ಸುಮ್ಕಿರು. ಪಾಪ ಈಗ ಆಯ್ತು. ಇಲ್ಲಿ ನೋಡ ಪಾಪ, ಇಲ್ಲಿ ನಿನ್ಗೋಸ್ಕರ ಏನೇನ್ ಮಾಡ್ತಿದೀನಂತ ಹಬ್ಬಕ್ಕೆ ತಂಬಿಟ್ಟೆಲ್ಲ ಮಾಡ್ತಿದೀನಿ ಕಣ್ ಪಾಪ. ನೀನ್ ತಂಬಿಟ್ಟು ತಿನ್ನಲ್ವಾ ಈಗ? ಪಾಪ ತಿನ್ನುವಂತೆ ಬೇಗ ಹೋಗ್ಬಿಟ್ಟು ಇನ್ನ ಸ್ನಾನ ಆಗೈತಲ್ಲ, ಮನೆಯಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊ ಒಡಗು ಒಡಗು ದೇವ್ರ ಪೂಜೆ ಎಲ್ಲ ಮಾಡಿ ರಪ್ಪನ ನಾನು ನೀನು ಅಮ್ಮಯ್ಯ ತಾತ ಅಪ್ಪ ಎಲ್ಲಾರು ಹೋಗಿ ದೇವಸ್ಥಾನಕ್ಕೆ ಹೋಗೋಣ. ಶಿವಪ್ಪನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ಬೇಕಲ್ವೇನಪ್ಪ? ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ನಿನಗ್ ಗೊತ್ತಿಲ್ವಾ ನಿನಗೆ? ಆ ವರ್ಷ ವರ್ಷನೂ ನೀನೇ ಎಲ್ಲಕ್ಕಿಂತ ಮುಂಚೆ ರೆಡಿ ಆಗ್ಬಿಟ್ಟು ಹೋಗೋಣ ಬಾರಾಜಿ ಒತ್ತಾಗೋಯ್ತು ಅಂತ ಹಠ ಮಾಡ್ತಿದ್ದವನು ಈ ವರ್ಷ ನೋಡಿದ್ರೆ ಅಲ್ಲೇ ನಿಧಾನಕ್ಕೆ ಯಾಕೆ ತಡವಾಗಿ ಮಾಡ್ತಿದ್ದಾನಪ್ಪ. ಸ್ನಾನ ಮಾಡೋದು ತಡ ಮಾಡ್ತಿದ್ದಾನೆ, ರೆಡಿ ಆಗೋದು ತಡ ಮಾಡ್ತಿದ್ಯಾ. ಒಡಗಪ್ಪ ಒಡಗಪ್ಪ, ಬೇಗ ರೆಡಿ ಆಗು, ದೇವಸ್ಥಾನಕ್ಕೆ ಹೋಗಿ ಬರೋಣ. ಅಜ್ಜಿ ಅಜ್ಜಿ ತಂಬಿಟ್ಟೆಲ್ಲ ಮಾಡ್ತಿದ್ಯಾನಜ್ಜಿ? ಅಜ್ಜಿ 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 ಇನ್ನೇನೇನ್ ಮಾಡ್ತಿದ್ದೀರ ಅಜ್ಜಿ ಹಬ್ಬಕ್ಕೆ? ಬರೀ ತಂಬಿಟ್ಟು ಮಾತ್ರ ಮಾಡ್ತಿದ್ದೀರಾ? ಹಪ್ಳ ಬೋಂಡ ಕೋಸುಂಬ್ರಿ ಪಲ್ಯ ಇವೆಲ್ಲ ಏನು ಮಾಡ್ತಿಲ್ವೇನಜ್ಜಿ? ಹೇಳಜ್ಜಿ. ಲೇ ಪಾಪ, ಇವಾಗ ನಾನು ತಂಬಿಟ್ಟು ಮಾಡ್ತಿದ್ದೀನಿ. ತಿರ್ಗಾ ನಿಮ್ಮ ಅಮ್ಮಯ್ಯ ಇನ್ನು ಏನೇನೋ ಮಾಡಿಸ್ಕೊಳಪ್ಪ, ಬೋಂಡ ಅಂತೆ, ಹಪ್ಳ ಅಂತೆ, ಕೋಸುಂಬ್ರಿ ಪಲ್ಯ, ಇನ್ನು ಏನೇನ್ ಬೇಕು ಎಲ್ಲದನ್ನು ಮಾಡ್ತೀವಿ. ಸುಮ್ಕಿರಪ್ಪ, ಅಮ್ಮಯ್ಯ ಎಲ್ಲ ಮಾಡುತ್ತೆ. ನೀನ್ ಏನು ತಿನ್ನಲ್ಲ ಏನಿಲ್ಲ, ಬರೀ ಆಟ ಆಡಕ್ ಹೋಗ್ಬಿಡ್ತೀಯ. ಆಮೇಕಿಂದ ಬರೀ ಸುಮ್ ಸುಮ್ನೆ ಅದ್ ತಿಂತೀನಿ ಇದ್ ತಿಂತೀನಿ ಕಣಜ್ಜಿ ಅಂತ ಆಸೆ ಮಾಡ್ತೀಯ ಕಣ್ ಹೇಳು, ನನಗ್ ಗೊತ್ತಿಲ್ವಾ? ಬರೀ ಆಟ ಆಡಕ್ ಹೋಗೋದು, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೋಗೋದು ಆಟ, ಏನು ತಿನ್ನಲ್ಲ ನೀನು. ಬೆಳಿಗ್ಗೆ ತಿಂಡಿ ಮಾಡಿ ತಿಂಡಿ ತಿಂದಿಲ್ಲ ಪಾಪ ನೀನು. ತಿಂಡಿನೂ ತಿನ್ನಲ್ಲ ಏನಿಲ್ಲ ಅಂತದ್ರಲ್ಲಿ ಬೋಂಡ ಮಾಡಜ್ಜಿ, ಹಪ್ಳ ಮಾಡಜ್ಜಿ, ಕೋಸಂಬರಿ ಮಾಡಜ್ಜಿ, ಪಲ್ಯ ಮಾಡಜ್ಜಿ ಅಂತ ಬೇರೆ ಹೇಳ್ತಾನೆ ಇವನು, ತರಲೆ ನನ್ನ ಮಗ ಇವನು. ಏನ್ ತಿಂತೀಯ ಹೇಳು ನೀನು? ಇಲ್ಲ ಕಣಜ್ಜಿ, ನಾನು ಎಲ್ಲ ತಿಂತೀನಿ ಕಣಜ್ಜಿ. ಅಜ್ಜಿ ಅಜ್ಜಿ ನನಗೆ ಬೋಂಡ ಅಂದ್ರೆ ಸಖತ್ ಇಷ್ಟ ಕಣಜ್ಜಿ, ಬೋಂಡ ಮಾಡ್ತೀಯನಜ್ಜಿ? ಈರುಳ್ಳಿ ಬೋಂಡ ಮಾಡಕ್ಕೆ ಹೇಳಜ್ಜಿ ಅಮ್ಮಂಗೆ, ಚೆನ್ನಾಗಿರುತ್ತೆ. ಆಯ್ತೇನಜ್ಜಿ? ಸರಿ ಕಣ್ಲ ಪಾಪ, ಆಯ್ತು. ನೀನ್ ಏನೇನ್ ತಿಂತೀಯ ಎಲ್ಲ ಮಾಡ್ತೀನಿ. ಬೋಂಡ ಮಾಡಿಸ್ತೀನಿ, ಹಪ್ಳ ಮಾಡಿಸ್ತೀನಿ, ಪಲ್ಯ ಮಾಡಿಸ್ತೀನಿ. ತಿರ್ಗಾ ನಿನಗೆ ಇನ್ನೇನೇನು ಇಷ್ಟಪ್ಪ? ಸದ್ಯ ಇವನ್ನ ತಿನ್ನು ನೋಡೋಣಂತೆ ಆಮೇಕಿಂದ. ಏನು ತಿನ್ನಲ್ಲ ಏನಿಲ್ಲ, ಸದ್ಯ ನೀನ್ ತಿನ್ನೋದೇ ಹೆಚ್ಚು, ನಾನು ಮಾಡ್ಕೊಡೋದು ಹೆಚ್ಚಲ್ಲ ಪಾಪ ನಿಮ್ಗೆ. ಸರಿ ಸರಿ ಆಯ್ತು ಪಾಪ. ಈಗ ಒಂದ್ ಕೆಲಸ ಮಾಡು, ಒಡಗು ಬೇಗ ದೇವ್ರ ಪೂಜೆ ಎಲ್ಲ ಮಾಡ್ಬಿಟ್ಟು ಬೇಗ ರೆಡಿಯಾಗು, ದೇವಸ್ಥಾನಕ್ಕೆ ಹೋಗೋದ್ ಬರುವ ನಾವು. ಅಲ್ಲೇ ನೋಡ್ಲ, ಅಲ್ಲಿ ಆ ಪಕ್ಕದ ಮನೆ ನಮ್ ಚಂದು ನೋಡು, ನಿಮ್ ನೇತ್ರತ್ತೆ ಮಗ, ಅಲ್ಲೇ ಹೋಗಿ ದೇವಸ್ಥಾನಕ್ಕೆಲ್ಲ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮುಗಿಸ್ಕೊಂಡು ಎಲ್ಲ ಬಂದಾನಲ್ಲ ಪಾಪ. ನೀನ್ ನೋಡಿದ್ರೆ ನೀನು ಬರೀ ನೀನು ತರಲೆ ಅಲ್ಲಿ ಇಲ್ಲಿ ತಿರ್ಗಾಡದೆ ಆಯ್ತು ನಿಂದು. ಅದೇ ಅದು ಇರ್ಲಿ ಬಿಡಜ್ಜಿ ಅತ್ಲಾಗೆ. ಅವನು ಏನ ಇವತ್ತು ಬೇಗ ಎದ್ಬಿಟ್ಟು ಹೋಗಿರ್ಬೇಕು ಆಟ. ಅಜ್ಜಿ ನಾನ್ ಯಾವತ್ತು ಏನ್ ಬೇಗ ಎದಳಲ್ವಾ ಹಂಗಾರೆ? ನಾನು ಏನು ಕೆಲಸ ಮಾಡಲ್ವಾ? ನೋಡು ನೋಡು ನಮ್ಮ ಅಜ್ಜಿ ಆ ಚಂದಗ್ ಮಾತ್ರ ಹೊಗಳುತ್ತೆ ನಾನು ಮುಂದೆ. ನಾನ್ ಹಂಗಾರೆ ಏನು ಕೆಲಸ ಮಾಡ್ಕೊಡೋದಲ್ಲೇ ಇಲ್ಲವಲ್ಲ ನಿಂಗೆ? ನೋಡಜ್ಜಿ ನೀನು ಹೆಂಗ್ ಹೇಳ್ತೀಯ ಅಂತ.
ಪಾಪ ಪಾಪ ಲೇ, ಏನ್ ಮಾಡ್ತಿದ್ದಿಲ್ಲ ಪಾಪ? ಲೇ ಬಾರ ಬಾರ ಬೇಗ, ಎಳ್ನೀರ್ ಇಟ್ಟಿದ್ದೀನಿ, ಎಳ್ನೀರ್ ಕುಡಿ ಬರ್ರಪ್ಪ. ನೀನು ನಿಮ್ಮ ಅಜ್ಜಿ ನಿಮ್ಮಮ್ಮ ಎಲ್ಲರೂ ಬರ್ರಿ ಇಲ್ಲಿ ಬೇಗ. ಪಾಪ ಲೇ ಬಾರೋ ಬೇಗ.
ಪಾಪ ಈಗಲ್ಲ ನೋಡ್ಲ, ಅಲ್ಲಿ ನಿಮ್ ತಾತ ಕೂಕಡ್ತೈತೆ. ತೋಟದಿಂದ ಎಳ್ನೀರ್ ತಗೊಂಬಂದಿತ್ತಲ್ಲ, ಎಳ್ನೀರೆಲ್ಲ ಕೊಚ್ಕೊಟ್ಟು ರೆಡಿ ಮಾಡೈತೆ ಎಳ್ನೀರ್ ಕುಡಿಯಕ್ಕೆ ನಮ್ಗೆ. ಒಡಗು ಈ ತಂಬಿಟ್ ಮಾಡ್ತೈತೆ ಅಜ್ಜಿ, ಅಮ್ಮಿಕಿಂದ ಬರುತ್ತೆ ಅಂತ ಹೇಳು ಒಡಗು. ಮತ್ತೆ ಅವ ಸಮ ಇಲ್ಲ ಅಂದ್ರೆ ಕೂಕೊಂಡ್ತಾನೆ ಇರುತ್ತೆ ನಿಮ್ ತಾತ ಒಂದೇ ಸಂಖ್ಯೆ ಅತ್ಲಾಗಿ. ಒಡಗಪ್ಪ ಹೇಳ್ಬಾ. ಹೋಗದಿ ಸುಮ್ಕೆ, ಯಾರು ಹೋಗ್ತಾರೆ? ನಾನು ಇವಾಗಿನ್ನು ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಈ ಅಜ್ಜಿ ನೋಡು ಹೆಂಗ್ ಹೇಳ್ತೈತಂತ. ಹೋಗಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊ ಪಾಪ ಅಂತ ಹೇಳ್ ಕಳಿಸ್ತೈತೆ. ದೇವಸ್ಥಾನಕ್ ಹೋಗ್ಬೇಕು, ಹೋಗ್ ರೆಡಿ ಆಗ್ ಪಾಪ ಅಂತ ಹೇಳ್ತೈತೆ. ತಿರ್ಗಾ ಹೋಗಿ ತಾತ ಕರಿತೈತೆ, ಹೋಗ್ಬಾ ಅಂತ ಹೇಳುತ್ತೆ. ನಾನು ಏನೇನ್ ಮಾಡೋಣ? ಇಲ್ಲ ಕಣಜ್ಜಿ, ನಾನಂತೂ ಹೋಗಲ್ಲ, ಹೋಗು. ನೀನೇ ತಾತನ್ ಕರ್ಕೊಂಬ, ಇಲ್ಲ ಹೇಳು ನೀನೇ ಹೋಗ್ಬಿಟ್ಟು, ನಾನಂತೂ ಹೋಗಲ್ಲ. ಲೇ ಪಾಪ, ನೋಡ ನೋಡ ನೀನ್ ಹೆಂಗ್ ಹೇಳ್ತಿ ಅಂತ. ಸರಿ ಕಣ, ಆಯ್ತು ಬಿಡಪ್ಪ ಅತ್ಲಾಗಿ, ನಾನೇ ಹೋಗಿ ನಿಮ್ ತಾತಂಗೆ ಹೇಳ್ ಬರ್ತೀನಿ. ಈಗಲ್ಲ ಪಾಪ, ಒಳಗು ಎಳ್ನೀನಾರ ಕುಡ್ಕೊಂಡ್ ಬಾ. ಬೆಳಿಗ್ಗೆ ತಿಂಡಿನೂ ಸರಿಯಾಗಿ ತಿಂದಿಲ್ಲ ಏನಿಲ್ಲ, ಒಳಗು ಒಂದಿಟ್ಟು ಎಳ್ನೀನಾರ ಕುಡಿತೇನು ಕುಡಿ ಬಾ.
ಅಲ್ವಲ್ಲ ಪಾಪ, ಅವಾಗ್ಲಿ ನಾನು ಪಾಪ ಬಾರ್ಲ ಇಲ್ಲಿ ಎಳ್ನೀರ್ ಕುಡಿ ಎಳ್ನೀರ್ ಕುಡಿ ಅಂತ ಕರಿತಿದ್ದೀನಿ, ಕೂಕಾಣ್ತಿದ್ದೀನಿ. ಮನೇಲಿ ಒಬ್ರಾದ್ರೂ ಬಂದು ಏನು ಎತ್ತ ಅಂತ ವಿಚಾರಿಸೋರು ಇಲ್ವಲ್ರು ನಿಮ್ಗೆ? ಆ ಅಬಾ ಬಾ ಬಾ ಬಾ, ನೀವ್ ಒಂಥರ ಇದೀರಲ್ಲ ನೀವು, ನೀನು ನಿಮ್ಮ ಅಜ್ಜಿ ಇದ್ದೀರಲ್ಲ, ಬಲು ಕಲ್ತ್ ಬಿಟ್ಟಿದ್ದೀರಾ ಅಲ್ಕಣೆ. ಅವಾಗ್ಲಿ ನಾನು ಒಂದೇ ಸಂಖ್ಯೆ ಕೂಕಾಣ್ತಿದ್ದೀನಿ, ಯಾರಾದ್ರೂ ಒಬ್ರಾದ್ರೂ ಆಚೆ ಕಡೆ ಬರೋದ್ ಬೇಡವೇನೆ? ಏನೇ ಮಾಡ್ತಿದ್ಯಾ ನೀನು?
ತಾತ.
ಈ ತಾತ ನೋಡು ಹೆಂಗ್ ಹೇಳ್ತೈತಂತ. ತಾತ, ಅಲ್ಲಿ ಅಜ್ಜಿ ಏನ್ ಮಾಡ್ತೈತಂತ ಕಾಣಿಸ್ತಿಲ್ವಾ ನಿನ್ಗೆ? ತಂಬಿಟ್ ಮಾಡ್ತಿಲ್ವೇನ್ ತಾತ? ಪಾಪ ಅಜ್ಜಿ ಎಷ್ಟೊಂದ್ ಕೆಲಸ ಮಾಡ್ತೈತೆ. ಈ ತಾತ ಇವಾಗ ಬಂದ್ಬಿಟ್ಟು ಆ ಅಜ್ಜಿ ಮೇಲೆ ರೇಗಾಡ್ತೈತ್ ನೋಡು. ಅಜ್ಜಿ ತಂಬಿಟ್ ಮಾಡ್ತಿಲ್ವಾ?
ಅಲ್ಕಣೆ ಇವಳೆ, ಇನ್ನು ಇವಾಗ ತಂಬಿಟ್ ಮಾಡ್ತಿದ್ಯಲ್ಲೇ, ಇನ್ನು ದೇವ್ರ ಪೂಜೆ ದೇವಸ್ಥಾನಕ್ಕೆಲ್ಲ ಯಾವಾಗ ಹೋಗ್ತೀರಾ ನೀವು? ಇನ್ನು ಬೆಳಗ್ಗೆಯಿಂದ ಎದ್ ಏನ್ ಮಾಡ್ತಿದ್ರೆ ನೀವು? ಅಮ್ಮಯ್ಯ ಎತ್ಲಾಗ ಹೋದ್ಲು ಸರೋಜಮ್ಮ. ಆ ಬೇಗ ಬೇಗ ರೆಡಿ ಮಾಡ್ರಿ ಅತ್ಲಾಗಿ. ಹ್ಞೂ, ಇನ್ನು ಅಡಿಗೆ ಮಾಡೋದು ಯಾವಾಗ ನೀವು? ಹಬ್ಬದ ಊಟ ಮಾಡೋದು ಯಾವಾಗ ನಾವು? ತಮಟ ತಿನ್ನೋದು ಯಾವಾಗ ತಂಬಿಟ್ಟು? ಲೇ ಪಾಪ, ಲೇ ಸುನಿಲ, ತಿಂಡಿ ತಿಂದೇನೋ ನೀನು? ತಿಂಡಿ ತಿಂದ ಬರೀ ಆ ಕಡೆಯಿಂದ ಈ ಕಡೆ ಬರೀ ತರಲೆ ಮಾಡ್ಕೊಂಡು ಓಡಾಡ್ತಿದ್ಯಾ?
ಇಲ್ಲ ಕಣ್ತಾತ, ನಾನ್ ತಿಂಡಿ ತಿಂದು ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಬಿಟ್ಟು ಅಜ್ಜಿ ನಾನು ಅಮ್ಮ ಎಲ್ಲಾರು ದೇವಸ್ಥಾನಕ್ಕೆಲ್ಲ ಹೋಗ್ತಿದೀವಿ ಗೊತ್ತಾ? ನೀನು ಬರ್ತೀಯ ದೇವಸ್ಥಾನಕ್ಕೆ? ಹೋಗಿ ಪೂಜೆ ಮಾಡಿಸ್ಕೊಂಬರಂಬ. ಇಲ್ಲೇನ್ ಮಾಡ್ತೀಯ ಕುತ್ಕೊಂಡು ಮಂತವ?
ಹ್ಞೂ ನಡೀರಪ್ಪ, ನಾನು ಸ್ನಾನ ಗೀನ ಎಲ್ಲ ಮಾಡ್ಕೊಂಡೆ ರೆಡಿ ಆಗಿ ಕುಂತಿದ್ದೀನಿ. ನೀವು ಅವಾಗ ಬರ್ತೀರಾ ಇವಾಗ ಬರ್ತೀರಾ ಅಂತ ನಿಮ್ಮ ಅಜ್ಜಿ ಇನ್ನೂ ಹೊಲ್ಟಿಲ್ಲ ಏನಿಲ್ಲ. ಹಾ ಈಗಲೇ ಬೇಗ ರೆಡಿಯಾಗಿ ಬರ್ರಿ ಅತ್ಲಾಗಿ, ಹೋಗಿ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡೋಣ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಇನ್ನು ಅದ್ ಎಷ್ಟೊತ್ತು ಮಾಡ್ತೀರಾ ಅತ್ಲಾಗಿ? ಹಾ ಪಾಪ ಬರ್ಲಾ. ಈಗ ಒಂದ್ ಕೆಲಸ ಮಾಡೋಣ, ನಿಮ್ಮ ಅಮ್ಮ ನಿಮ್ಮ ಅಪ್ಪಯ್ಯ ನಿಮ್ಮ ಅಜ್ಜಿ ಮೂರ್ ಜನನು ಬರ್ತಾರೆ. ನಾನು ನೀನು ಹೋಗಿರನ್ ಬಾ ದೇವಸ್ಥಾನ ಹತ್ರ ಮೊದ್ಲು ಹೋಗಿ ಅಲ್ಲಿ ಕೂತ್ಕೊಂಡಿರೋ, ಇನ್ನೇನ್ ಮಾಡೋಣ ಮಂತ ಹೋಗಿ ಕೂತ್ಕೊಂಡು ನಾವು.
ಹ್ಞೂ ನಡೀತಾತ, ಹೋಗೋಣ ಹಂಗಾರೆ. ಹ್ಞೂ ಹೋಗ್ ಪೂಜೆ ಮಾಡಿಸ್ಕೊಂಡ್ ಬರೋದ್ ನಡಿ ನಾವು. ಅಮ್ಮಯ್ಯ ಅಜ್ಜಿ ಅಪ್ಪಯ್ಯ ಎಲ್ಲ ಬರ್ತಾರೆ ಇಲ್ಲಿಂದ. ಅಮ್ಮ ಅಜ್ಜಿ ನೀವು ಬರ್ರಿ, ನಾವು ಹೋಗಿರ್ತೀವಿ ನಾನು ತಾತ. ಸರಿ ಕಣ್ಲ ಪಾಪ, ಆಯ್ತು, ನೀವು ಮೊದ್ಲು ಹೋಗ್ಬಿಡ್ರಪ್ಪ. ನೀನು ತಾತ ಮೊಮ್ಮಗ ಹೋಗ್ಬಿಟ್ರೆ ಅತ್ಲಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರ ಅಪ್ಪನ್ ಬಂದ್ಬಿಡ್ತೀವಿ ಅತ್ಲಾಗಿ. ಆ ಕಡೆಯಿಂದ ಈ ಕಡೆ ತಾತ ಮೊಮ್ಮಗ ಅರ್ಧ ಮಾತಾಡ್ಸಿ ಮಾತಾಡ್ಸಿ ತಲೆ ತಿಂದು ಅರ್ಧ ನನ್ಗೆ ಕೆಲಸ ಮಾಡಕ್ ಬಿಡಲ್ಲ ನೀವು. ಹೋಗಿರಿ ನೀವು ದೇವಸ್ಥಾನ ಹತ್ರ, ನಾವು ಬರ್ತೀವಿ.